ಬಾರೋ ಬಾರೋ ಈ ಜಗವನ್ನೆತ್ತಿ ಬಾರೋ, ಬಾರೋ ಬಾರೋ ಈ ಜಗವನ್ನೆತ್ತಿ ಬಾರೋ. ನಾನೇ ಸತ್ಯವತ್ತನ್ನೆಂದು ನಿತ್ಯ ಹತ್ತಾರು ಗುಂಡಾಗಳನ್ನು ಕರೆದುಕೊಂಡು ನನ್ನ ಸಾಮ್ರಾಜ್ಯದಲ್ಲಿ ಗುಂಡಾಗಿರಿ ಮಾಡುತ್ತಿರುವ ನನ್ನ ಗಂಡು ದೇವರೇ ಬೇಕಾದರೆ ನಿನ್ನೆಲ್ಲ ವ್ಯವಹಾರಗಳನ್ನು ಸ್ಟಡಿ ಮಾಡಲೇಬೇಕು. ಸತ್ಯ, ಹಣವಿಲ್ಲವನು ಹೆಣಕ್ಕಿಂತಲೂ ಕಡೆಯಾಗಿ ನಿಂತಿರುವ ನಿನ್ನ ಗಂಡು ದೇವರೇ ಬೇಕಾದರೆ ಗುಣವಂತ, ನಿನ್ನ ತಮ್ಮನನ್ನು ನಿನ್ನಷ್ಟು ಬೆತ್ತಲಕ್ಕೆ ಬಯಸಿದರು ಅವನನ್ನು ಅಲ್ಲಾಡಿಸುವ ಶಕ್ತಿ ಈ ಟೈಗರ್ ಚಾಣಾಕ್ಷದಲ್ಲಿ ಮೊದಲು ಮಾತ್ರ ನೀ ಮರೆಯಬೇಡ. ನಿರ್ಮಲಾ, ನಿನ್ನ ಹೆಂಡತಿ ನಿರ್ಮಲೆಯನ್ನು ನನ್ನ ಸೂಳನ್ನಾಗಿ ಮಾಡಿಕೊಂಡು ನಿಮ್ಮಿಬ್ಬರು ಅಣ್ಣ ತಮ್ಮರನ್ನು ಚಡಬಡೆಯಲ್ಲಿ ಹೋದರೆ ನಾನು ಈ ಭಾಗದ ಎಂ ಎಲ್ ಎ ಗೌಡನೇ ಅಲ್ಲ. ಸತ್ಯ ಏನ್ ಮಾಡ್ತೀರ ಬೋಸಡಿ ಮಗನ?
ಗೌಡ್ರ, ಈ ವಾರದ ಸಾಕ್ರಿ ಎಷ್ಟು ಲೋಡ್ ಬಂದೈತೆ ಲೆಕ್ಕ ಬರೆಯತ್ತೀನ್ರಿ ಗೌಡ್ರ.
ಅದೆಲ್ಲ ಇರಲಿ ಬಿಡು. ಆ ಮೀನಾಕ್ಷಿ ಕತೆ ಏನಾಯ್ತಲೇ ಮಗನ?
ಆಗಲೇ ಐವತ್ತು ರೋಡಿನ ಕೊಟ್ಟ ಆ ಕರಿಯಾನ್ ಕಳ್ಸಿನ್ರಿ ಗೌಡ್ರ. ಅವನು ಅವನು ಕರಿಯಾನು ಬಂದಿಲ್ಲ, ಅವನು ಬಂದಿಲ್ಲ.
ಗೌಡ್ರೆ ಗೌಡ್ರೆ,
ಯಾಕಲೇ ಕರಿಯ ಹಾಗೆ ಯಾಕೆ ಕೊಡ್ ಬರ್ತಲೇ ಮಗನ?
ಅನಾಹುತ ಆಯ್ತು ಗೌಡ್ರೆ, ಅನಾಹುತ ಆಯ್ತು, ಅನಾಹುತ ಆಯ್ತು ಗೌಡ್ರೆ, ಅನಾಹುತ ಆಯ್ತು.
ಅನಾಹುತ ಆಯ್ತಂದ್ರೆ ಆ ಕೆಲಸಕ್ಕೆ ಯಾವ ನನ್ನ ಮಗನ ಅಡ್ಡ ಆದ ಮಗನೇ?
ಆ ಸಂಸ್ಥೆಯಲ್ಲಿದ್ದ ಎಲ್ಲ ಮಕ್ಕಳನ್ನು ಹೊರದೂಡಿಸಿ ಆ ಮೀನಾಕ್ಷಿಯನ್ನು ಹೊತ್ತು ತರುವಷ್ಟರಲ್ಲಿ ಸತ್ಯವರ್ತನೆಂಬವನು ನಮ್ಮನ್ನೆಲ್ಲ ಬಡಿದು ಹೊರದೂಡಿದ ಗೌಡ್ರೆ, ಕಾಪಾಡಿದ್ದಾನೆ.
ಏ ನಾಚಿಕೆ ಆಗುವುದಲೇ ಬೋಸಡಿ ಮಗನ ನಿನಗ? ಏ ಒತ್ರೇಗೌಡ ನೀನು, ಈ ಒತ್ರೇಗೌಡ ಅಂತಸ್ತೇನೋ? ನನ್ನ ಹೆಸರು ಕೇಳಿದ್ರೆ ಸರ್ಕಾರದ ಗಣಗಳು ನಡೆಯುತ್ತಿರುವಾಗ ಖಚಿತ ಒಬ್ಬ ಸತ್ಯನಿಗೆ ಹೆದರಿ ಐವತ್ತು ಜನ ಓಡಿ ಬಂದ್ರೆ ಅಂದರೆ ನನ್ನ ಸ್ಥಾನದಲ್ಲಿ ನಿನಗೆ ಸ್ಥಾನವೇ ಇಲ್ಲ. ಬೇಕೆ ಲೇ ಬೇಕೆ,
ಬೆಂಕಿ ಬೆಂಕಿ ಬೆಂಕಿ.
ಹೇಳಿ ಗೌಡ್ರೆ, ಹೇಳಿ, ಏನ್ ಮಾಡೋಣ ಈ ಕರಿಯನ?
ಈ ಹೇಳಿ ಅಂತ ಓಡಿ ಬಂದ್ರೆ ಮಗನನ್ನು ಚಂದ ಹಿಡಿದು ನನ್ನ ದರ್ಬಾರನ್ನು ಹಾಕಿದ ಮುಸಲೇ ಮಗನನ್ನು. ಬೇಕೆ
ಹೇಳಿ ಗೌಡ್ರೆ, ಈ ಬೆಂಕಿ ಇರೋದೇ ನಿಮ್ಗೆ ಎದುರುಗಡೆ ಬಂದವ್ರ ರಕ್ತನ ಕುಡಿಯೋಕಂತಾನೆ ಹುಟ್ಟೋದು. ಅಸಾಧ್ಯವೆನ್ನುವ ಮಾತು ಈ ಬೆಂಕಿಯ ಬೋಳಪುರದಲ್ಲಿಯೇ ಇಲ್ಲ. ಪುಟಿದದ್ದು ಹಠ ಯೋಗಿಯಾಗಿ ನಿಂತರೆ ಆಕಾಶದಂಚಿನಲ್ಲಿದ್ದರು ಸಹ ಗರುಡನಾಗಿ ನಾನು ಅವಳನ್ನು ಎತ್ತಿ ತರ್ತೇನೆ. ಅತಳ ವಿತಳ ಪಾತಾಳ ರಸಾತಳದಲ್ಲಿ ಅವಳಿಗಿದ್ದರು ಸರಿ, ಗತ ಸರ್ಪವಾಗಿ ಅವಳನ್ನು ಎತ್ತು ತರ್ತೇನೆ. ಒಂದು ವೇಳೆ ಏನಾದ್ರೂ ಅವಳನ್ನು ತರ್ಲಿಲ್ಲ ಅಂದ್ರೆ ಗಂಡು ಗಲಿಗಳ ಗಂಡ ಬೆಂಕಿನಲ್ಲ.
ಕರೇನ?
ಏ ಬೆಂಕಿ, ಲೇ ಬೆಂಕಿ, ನಿತ್ಯ ಸತ್ಯನು ಸತ್ಯನ ಸಹಾಯದಿಂದ ಕಾಲು ಹೋಗಿ ಹತ್ತಿ ಮೆರೆಯುತ್ತಿರುವ ಮೀನಾಕ್ಷಿಯನ್ನು ನನ್ನ ತೋಟಕ್ಕೆ ತಂದು ಅವಳ ಶೀಲದ ರುಚಿ ನೋಡಿ ನನಗೆ ಸಮಾಧಾನ ಆಗುವಂತೆ ಈಗಲೇ ಮಾಡ್ತೀಯಾ?
ಇದೇನ್ ಹೇಳ್ತಿದ್ರ ಗೌಡ್ರೆ? ಶ್ರೀರಾಮನ ಬಂಟ ಹನುಮಂತ ಸೇತುವೆ ಕಟ್ಟಿ ಲಂಕೆಗೆ ಹಾರಿದಂತೆ, ಅಂತದ್ರಲ್ಲಿ ಈ ನಿಮ್ಮ ಬಲಕೈ ಬಂಟ ಇಲ್ಲಿಂದಲೇ ಸಂಸ್ಥೆಗೆ ಹಾರಿ. ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ, ಅವಳನ್ನು ತರದರನ್ನು ಎಳೆದು ತಂದು ನಿಮ್ಮ ಪಾದಗಳು ಎಳೆದುತ್ತವೆ. ನನ್ನ ಹೆಸರು ಅಗ್ನಿನಾಥ ಬೆಂಕಿ ನಾನ.
ಶಬಾಷ್ ಬೆಂಕಿ, ಶಬಾಷ್! ಮೆಚ್ಚಿದೆ ನಿನ್ನ ಸಾಹಸಕ್ಕೆ. ನಿಶಬ್ದದ ಸಂದರ್ಭದಲ್ಲಿ ವಿದ್ಯುತ್ ಶಕ್ತಿ ಹೋಗಿ ಒಬ್ಬೊಬ್ಬರು ನಿರಂತರ ಸುಡುತ್ತಾ ಹೋದರೆ ಅವರೆಲ್ಲ ಕಾಲಲ್ಲಿ ಹಾಕಿ ತೊಳೆದು ಈ ನಾಡಿಗೆ ನಾನು ಒಬ್ಬನೇ ಕನಸನ್ನು ತೋರಿಸ್ತೇನೆ ಬೇಕೆ, ನಾನು ಒಬ್ಬನೆಂದು ತೋರಿಸ್ತೇನೆ.
ಮುನ್ನೂರ ಅರವತ್ತೈದು ಹೆಂಗಸರನ್ನ ಮುಂಡ ಮಾಡಿರುವ ಈ ಬೆಂಕಿಯಪ್ಪನಿಗೆ ಅದಾವ ಲೆಕ್ಕದ ಹೆಣ್ಣು, ಅದಾವ ಲೆಕ್ಕದ ಹೆಣ್ಣು. ಆ ಮೀನಾಕ್ಷಿಯನ್ನು ಹೊತ್ತು ತಂದು ಸಾವಿರ ಸೂಳೆಯಲ್ಲಿ ನಿಮ್ಮ ಸೂಳೆಯಲ್ಲಿ ಒಬ್ಬನನ್ನಾಗಿ ಮಾಡದಿದ್ದರೆ ಈ ಬೆಂಕಿ ಅಂತ ಹೆಸರೇ ಕರಿಬೇಡಿ.
ಬೇಕೆ, ನನ್ನ ಹೆಂಡತಿಯ ಸೂರ್ಯಾಗಿ ಬಾಳುತ್ತಿರುವ ಅವಳ ನನ್ನ ಮಗಳ ಕೈಕಳಿಸಿ ನನ್ನ ಮಗಳನ್ನು ಸತ್ಯನ ಬೆನ್ನು ಹತ್ತುವಂತೆ ಮಾಡಿದ್ದಾಳೆ. ಅವಳ ಶೀಲವನ್ನು ನೋಡಿ ಅವಳನ್ನು ಕೊಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಹೋಗ, ನೀನು ಹೋಗಿ ಅವಳನ್ನು ಕರೆದುಕೊಂಡು ಕೊಂದು ಬಾ.
ಈಗಾಗ್ಲೇ ಒಂದು ಸತಿ ಆ ಸತ್ಯವತಿಗೆ ವಾರ್ನಿಂಗ್ ಕೊಟ್ಟು ಬಂದಿದ್ದೇನೆ ಗೌಡ್ರೆ. ಆದ್ರೆ ಈ ಸತಿ ಏನಾದ್ರೂ ಆ ಸತ್ಯವಂತ ಅಡ್ಡ ಬಂದ್ರೆ ಅಡ್ಡಡ್ಡ ಮುಗಿಸಿ ಬರ್ತೇನೆ. ಆದಷ್ಟು ಬೇಗನೆ ನಿಮ್ಗೆ ನಿಮ್ಗೆ ಸೇರಿ ಸುದ್ದಿ ಮುಟ್ಟಿಸ್ತೇನೆ. ಹೋಗಿ ಬರ್ತೀನಿ ಗೌಡ್ರೆ. ಆ ಮೀನಾಕ್ಷಿನ ಹೊತ್ತಂದ ಬರ್ತೇನೆ.
ಬೆಂಕಿ ಇವತ್ತೆ ಹತ್ತಲಿ ಅವಳ ಶೀಲಕ್ಕೆ ಬೆಂಕಿ.
ಭದ್ರ ಭದ್ರ ವೀರಭದ್ರ ವೀರಭದ್ರ ಗಡಗಡ ಗಡಗಡ ಗುಡುಗುವ ಭದ್ರ ಗುಡುಗುಡು ಗುಡುಗುಡು ಹುಡುಗಿಸು ಭದ್ರ.
ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ. ಆ ಮೀನಾಕ್ಷಿಯ ಮನೆಗೆ ಬೆಂಕಿ ಹಚ್ಚಲು ನಿನಗೂ ಸಾಧ್ಯವಿಲ್ಲ, ನಿನ್ನ ಹುಟ್ಟಿಸಿದ ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ. ಲೇ ಸತ್ಯ, ಮೊದಲೇ ಬಾಯಿ ಕಂಡಿದ್ದೀನಿ. ಈ ಸತ್ಯವಂತನ ಹತ್ರ ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಆಗಿ ಸೈಲೆನ್ಸ್ ಇರ್ಬೇಕು. ನೋಡ್ ಗೌಡ, ಸತ್ಯವಂತನ ನೀನ್ ಏನ್ ತಿಳ್ಕೊಂಡಿವ್ ನನಗೆ ಗೊತ್ತಿಲ್ಲ. ಎಷ್ಟು ದಿವಸ ಈ ಊರಲ್ಲಿ ನಡೆಸಿದ್ದು ನಿನ್ನಾಟ, ಇನ್ನು ಮುಂದೆ ಈ ಊರಿಗೆ ಈ ಸತ್ಯವಂತ ಬಂದಿದ್ದಾನೆ. ಏನಲ್ಲ ಗೌಡ, ಆ ಮೀನಾಕ್ಷಿಯ ಮನೆಗೆ ಬೆಂಕಿ ಹಚ್ಚಿ ನಿನ್ನ ಸ್ವಾರ್ಥಕ್ಕಾಗಿ ಅವಳ ಶೀಲವನ್ನು ಹಾಳು ಮಾಡಿ ಕಂಡವರ ಮನೆ ನುಗ್ಗಿ ಮಾನ ಕಳ್ತಿಯಲ್ಲಿ ಆ ಮೀನಾಕ್ಷಿಯ ಶಿಕ್ಷಣ ಸಂಸ್ಥೆಗೆ, ಅವಳ ಶೀಲಕ್ಕೆ ಅವಳನ್ನ ಕಾಯ್ತಿರೋದು ಈ ಗರುಡಗಂಬ. ಆ ಶಿಕ್ಷಣ ಸಂಸ್ಥೆಗೆ ಬೆಂಕಿ ಹಸ್ತನಂತಿಯಲ್ಲ, ನಾಚಿಕೆ ಆಗಲ್ವಾ ನಿನ್ನ ಜನ್ಮಕ್ಕೆ? ಸತ್ಯ, ಯುದ್ಧಕ್ಕಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕಬಾರ್ದು. ರಾಜ್ಯನ ಗೆಲ್ಬೇಕನ್ನೋ ತಾಕತ್ತಿದ್ರೆ ರಾಜ್ಯನ ಆಳೋ ತಾಕತ್ತಿರ್ಬೇಕು. ಸತ್ಯ, ನನ್ನ ಅಪ್ಪಲಿ ನನ್ನ ಕೋಟೊಳಗೆ ಯಾಕೆ ಬಂದಿಲೇ ಮಗನ?
ಏನೋ ಬಡವ, ಯಾರ ಮನೆಗೆ ಬಂದು ಈ ರೀತಿ ಮಾತಾಡ್ತಾ ಇದೀಯ ಅನ್ನೋದು ಸ್ವಲ್ಪ ಯೋಚನೆ ಮಾಡಿ ಮಾತನಾಡು.
ಹೌದು, ಮಾತಾಡಬೇಕಾಗಿತ್ತು. ನಾನು ಯೋಚನೆ ಮಾಡಿ ಮಾತಾಡ್ಬೇಕಾಗಿತ್ತು. ಗೊತ್ತಮ್ಮ, ಇವನೊಬ್ಬ ರಾಕ್ಷಸ. ಬಡವರ ರಕ್ತ ಕುಡಿದು ಕುಡಿದು ಬಡವರ ರಕ್ತವನ್ನು ಚೀಪುವ ಇವನೊಬ್ಬ ಬೆಪ್ಪ. ಇನ್ನು ಇವನ ರಕ್ತವನ್ನು ಹಂಚಿಕೊಂಡು ಹುಟ್ಟಿದವಳು ನೀನು ಒಂದು ರಾಕ್ಷಸಿಯ ಸರಿ.
ಅಪ್ಪ, ನಮ್ಮ ಮನೆಗೆ ಬಂದು ನಮ್ಗೆ ಹದ್ದು ಮೀರಿ ಮಾತಾಡ್ತಾ ಇದ್ದಾನೆ. ಹಾಕಪ್ಪ ಇವನ ಎದೆಗೆ ಗುಂಡು.
ಏ ಮರಿ, ಈ ನಿಮ್ಮಪ್ಪನ ಒಂದು ಬಂದೂಕಿಗೆ ಹೆದರೋನು ನಾನಲ್ಲ. ಏ ನಿಮ್ಮಪ್ಪನ ಒಂದು ಬಂದೂಕಲ್ಲ, ಒಂದಲ್ಲ ಎರಡಲ್ಲ ಮೂರಲ್ಲ, ನೂರು ನೂರು ಪಿರಂಗಿನ ಅಡ್ಡ ಬಂದ್ರು ನನ್ನ ತಡೆದು ನಿಲ್ಸಕ್ಕಾಗಕ್ಕಿಲ್ಲ. ಏಯ್ ನೋಡು, ಇವನು ನಿಮ್ಮಪ್ಪ ಅನ್ಯಾಯವನ್ನಾಗಿ ಮಾಡಿದ್ದಾನೆ. ಇದನ್ನ ಏನಾದ್ರೂ ನೀನು ತಡಿಬೇಡ ನಮ್ಮನ್ನ. ಇದು ನಿನ್ನ ತಂದೆಗೆ ನನಗೆ ಯುದ್ಧ. ಏ ಗೌಡ, ತಂದೆ ಆದವನು ಮಕ್ಕಳನ್ನು ಹುಟ್ಟಿಸಿದ್ದಕ್ಕೆ ಅವರಿಗೆ ಒಳ್ಳೆ ಸಂಸ್ಕಾರ ಬುದ್ಧಿನ ಕೊಡಬೇಕು. ಅದೇ ಮಕ್ಕಳಾದವರು ಹೆತ್ತ ತಂದೆ ತಾಯಿಗಳಿಗೆ ಗೌರವನೂ ಕೊಡಬೇಕು. ಆವಾಗಲೇ ಒಂದು ತಂದೆಯಾಗಿ ಹುಟ್ಟಿಸಿದ್ದಕ್ಕೂ ಸಾರ್ಥಕ, ನಾವು ಮಕ್ಕಳಾಗಿ ತಂದೆಯನ್ನ ಕಾಯೋದು ಸಾರ್ಥಕ.
ಲೇ ಸತ್ಯ, ನನ್ನ ಮನೆಗೆ ಬಂದು ನನ್ನ ನನಗೆ ಮಾತಾಡ್ತೀಯ ಮಗನೇ? ನಾನು ಯಾರೆಂಬುದು ತಿಳಿದು ಮಾತನಾಡು, ಇಲ್ಲ ಅಂದ್ರೆ ಮಗನ ಅಣ್ಣ ನೀರಿಗೂ ಗತಿನಂತಾಯ್ತು. ಎಚ್ಚರ
ಏಯ್, ಎಚ್ಚರ ಎಚ್ಚರ ಅಂತ ಯಾಕೆ ಮಾಡ್ಕೋತೀಯೋ? ಎಚ್ಚರ ಅನ್ನೋದು ಈ ಸತ್ಯನ ಡಿಕ್ಷನರಿಯಲ್ಲಿ ಅಲ್ಲ. ಈ ನಿನ್ನ ಎಚ್ಚರಿಕೆಗೆ ನಾನು ಬಗ್ಗು ಮಗನೂ ಅಲ್ಲ. ನೀನು ಎಚ್ಚರಿಕೆ ಹಾಕಕ್ಕೆ ಕುಡಿಯೋ ನೀರಿಗೆ ನಿರ್ಬಂಧ ಹಾಕೋಕೆ ನಿಮ್ಮಪ್ಪನ ಮನೆದ.
ಅಪ್ಪ ಎನ್ನುವ ಗೊತ್ತಿಲ್ಲದ ನೀನೊಬ್ಬ ಬೇಕಪ್ಪ ನನ್ನ ಮಗ. ಈ ಊರಿಗೆ ಗಾರ್ಡನ್ ಸಿಟಿಲಿದ್ದಾಗ ಒಂದು ನೂರು ಎಕರೆ ಆಸ್ತಿ ಕೊಟ್ಟು ಈ ಊರಿಗೆ ಗಾರ್ಡನ್ ಸಿಟಿ ಮಾಡಿದವನು ಈ ಭದ್ರೇಗೌಡ.
ಈ ಊರಿಗೆ ಯಾವುದೇ ಒಂದು ಸ ಯಾವುದೇ ಒಂದು ಸಾಂಸ್ಕೃತಿಕ ಮೇಳ ನಡೆಯಬೇಕಾದರೆ ಅದಕ್ಕೊಂದು ರಂಗಮಂದಿರವಿಲ್ಲದಾಗ ಅದಕ್ಕೊಂದು ರಂಗಮಂದಿರ ಕಟ್ಟಿಸಿಕೊಟ್ಟವನು ಈ ವಜ್ರೇಗೌಡ. ಅದನ್ನೆಲ್ಲ ಬಿಟ್ಟು ನಿನಗೇನು ಬೇಕು ಕೇಳು, ನಾನು ಕೊಡ್ತೀನಿ ಈಗ.
ಏಯ್, ಸೊಕ್ಕಿನಿಂದ ಯಾವನೋ ಪುಣ್ಯಾತ್ಮ ಮಾಡಿದ ಕೆಲಸವನ್ನ ನಾನು ಮಾಡಿದೀನಿ ಅಂತ ಹೇಳ್ತಾ ಇದೆಯಲ್ಲ, ನನಗೆ ನಿನ್ನ ಪ್ರಾಣ ಬೇಕು, ಕೊಡ್ತೀಯಾ?
ಸತ್ಯ ಸತ್ಯ ಸತ್ಯ, ನನ್ನ ಪ್ರಾಣ ನನ್ನ ಪ್ರಾಣ ಯಮಧರ್ಮನಿಗೂ ಕೂಡ ನೆಲಕದು ಪ್ರಾಣ. ಅದನ್ನು ಕೋಲಂತ ಕೇಳ್ತಿಲ್ಲ ನಾವಾಯ್ತು ನನ್ನ ಮಗನೇ.
ಏಯ್, ಏನು ಆವಾಗಿಂದ ನೀನೊಬ್ಬ ರಾಜಕಾರಣಿ ಅಂತ ಶಿಕ್ಷಕದನ್ನ ಬಾಯಿ ತುಂಬ ಬೊಗಳ್ತಾ ಇದ್ದಿಲ್ಲ, ಎಲ್ಲಿ ಕೇಳೋಕೆ ನೀನು ಎಂಜಲ್ ಎಂಜಲಾಗಿ ಕಾಸು ತಲ್ತಾ ಇದೆಯಲ್ಲ, ನಾನು ಅವನಲ್ಲ, ಸತ್ಯವಂತ. ಅನ್ಯಾಯಕ್ಕೆ ಬಗದ ಎದೆ ನಿತ್ರ ಬಡವರ ರಕ್ತ ಕುಡಿದು ಚೀಪು ನಿನ್ನ ರಕ್ತನ ಚೀಪುಗಿದ್ದೀನಿ. ಏನಲ್ಲ, ಏ ಇಡೀ ನಮ್ಮ ಕನ್ನಡದ ನಾಡಿನ ರಾಮರಾಜ್ಯದ ಆಸ್ತಿ ಏನಲ್ಲ ನಿನ್ನ ಹೆಸರಿಗೆ ಮಾಡಿಕೊಂಡು ಬಂದದನ್ನ ಲಪ್ಟಾಯಿಸಿ ಈ ನನ್ನ ಬಡ ಜನರಿಗೆ ದುಡ್ಡು ಕೊಡ್ತೀನಿ, ಮನೆ ಕಟ್ಟಿಸ್ಕೊಡ್ತೀನಿ, ಎಲ್ಲ ಸಲ್ಲದನ ಆಮಿಷನ ಅವರಿಗೆ ಒಡ್ಡಿ ಅವರ ಜಾಗನ ನಿನ್ನ ಹೆಸರಲ್ಲೇ ಮಾಡ್ಕೊಂತೀಯ. ಆ ಜಾಗನ ನಿನ್ನ ಹೆಸರಲ್ಲೇ ಮಾಡ್ಕೊಂಡು ಅಲ್ಲೇ ನಿನ್ನ ಫ್ಯಾಕ್ಟ್ರಿ ಕಟ್ತೀಯ. ಏ, ಎಷ್ಟು ದಿವಸ ನಿನ್ನ ಲೆಕ್ಕ ಎಲ್ಲ ಬಂತ್. ಎಲ್ಲೇ ಸತ್ಯವಂತ ಇದ್ದಾನೆ ಈ ನರನ ಕಾಯಕ್ಕೆ. ರಾಮರಾಜ್ಯದ ಭಕ್ತನಂದು ಹೇಳಿ ಇಡೀ ಶಾಸಕನೆಲ್ಲ ನಿನ್ನ ಜೊತೆ ಕೂಡಿಸಿಕೊಂಡು ಇಡೀ ನಮ್ಮ ಕರ್ನಾಟಕದ ಆಸ್ತಿಯನ್ನು ಲೊಂಗಿ ನೀರು ಕುಡ್ತಾ ಇದೆಯಲ್ಲ ನಿನ್ನಂತ ಶಾಸಕರು. ದೇಶಭಕ್ತಿಯ ಹೆಸರು ಹೇಳಿ ವಿಷದ ಬೀಜ ಬಿತ್ತಿ ಅಲ್ಲಲ್ಲ ಕಲ್ಲಲ್ಲ ಜಾತೀಯತೆಯನ್ನ ಮಾಡಿ ಅವನ ಕಂಡ್ರೆ ಇವಾಗಲ್ಲ, ಇವನ ಕಂಡ್ರೆ ಅವಾಗಲ್ಲ. ಹರಿತಾ ಇರೋದು ಕೆಂಪು ರಕ್ತ ಒಂದೇ ಅಂತ ಮರಿಬಾರ್ದು. ಎಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ಇಂಥ ಶಾಸಕರನ್ನ ವರ್ಷಕ್ಕೊಬ್ಬನ ಚೇಂಜ್ ಮಾಡ್ಬೋದು, ವರ್ಷಕ್ಕೊಬ್ಬನ ತರ್ಬೋದು. ಆದ್ರೆ ನ್ಯಾಯ ನೀತಿನ ಹಿಡಿದು ಯಾರು ಬದುಕ್ತಾರಲ್ಲ ಅವರಿಗೆ ಯಾವತ್ತು ಎಲ್ಲರೂ ಸಾಥ್ ಕೊಡೋಣ. ಆದ್ರೆ ನಿನ್ನಂತ ರಾಜಕಾರಣಿಗಳಿಗೆ ಇಲ್ಲಿ ಪ್ರವೇಶನೂ ಇಲ್ಲ. ನನ್ನ ನಾಡಿನಲ್ಲಿ ಏನಾದ್ರೂ ಅಡ್ಡದಿಡ್ಡಿಯಾಗಿ ಅಡ್ಡಾಡಿದ್ರ ಏ ಮಿಸ್ಟರ್ ಹರಾಂಕೋರ್ ವಜ್ರೇಗೌಡ, ಇವತ್ತು ಹೇಳ್ತಾ ಇದ್ದೀನಿ ಕೇಳು, ನಾನು ಹೂ ಅಂದವ್ರಿಗೆ ಮಾತ್ರ ಪ್ರೇಮೆ, ಹೂ ಅಂದವ್ರಿಗೆ ಅಟ್ಟಡ ಕತ್ತರಿಸೋ ಸೊನ್ನಾಮೆ ನಾನು.
ಸತ್ಯ ಸತ್ಯ ಮಗಳ, ಕಂಡ ಕಂಡ ಹೆಣ್ಣುಗಳ ಜೊತೆ, ಕಂಡ ಕಂಡವರ ಪ್ರಾಣದ ಜೊತೆ ಆಟ ಆಡುವ ಈ ವಜ್ರೇಗೌಡನಿಗೆ ಪ್ರಾಣದ ಭಯ ಹೇಳ್ತೀಯ ಮಗನ?
ಸರಳೆ ಸರ್ಸ್ ನಿನಗೆ ಬಂದುಕನ. ನಿನ್ನಲ್ಲಿ ಆತ್ಮಸಾಕ್ಷಿ ಅನ್ನೋದಿದ್ರೆ ಇಡೀ ನನ್ನ ಜನರ ಮುಂದೆ ಕೂಡಿಸಿ ಹೇಳೋ ನಿನ್ನ ಲೆಕ್ಕಪತ್ರವನ್ನ. ಏರದಿದ್ರೆ ಮುಂದೊಂದು ದಿನ ನಾನು ಹೆಪ್ಪುಲಿಯಾಗಿ ಬರ್ತೀನಿ. ನನ್ನ ಹೆಣ ಹೋಗ ಮುಂದೆ ಒಂದು ಮಾತು ಹೇಳ್ತೀನಿ, ನೆನಪಿಟ್ಕೋ. ನೋಡಿ, ಹೆಣ್ಣು ಅಂತ ಏನೋ ಮಾತಾಡಿದೀನಿ, ತಪ್ಪು ಮಾಡಿದೀನಿ, ದಯವಿಟ್ಟು ಕ್ಷಮಿಸಿ. ಈ ಸತ್ಯವಂತ ತಪ್ಪು ಮಾಡಲ್ಲ, ಮಾಡೋದು ಇಲ್ಲ. ಕೆಟ್ಟ ದಾರಿಯಲ್ಲಿ ನಡೆಯೋ ಹೆಣ್ಮಕ್ಳಿಗೆ ಬುದ್ಧಿ ಹೇಳೋ ಅಣ್ಣ ಆಗ್ತೀನಿ, ತಿದ್ದಿ ಹೇಳೋ ಮನುಷ್ಯನೂ ಆಗ್ತೀನಿ. ಒಂದು ಹೆಣ್ಣಿಗೆ ಅರಿಶಿನ ಕುಂಕುಮ ಕೊಟ್ಟು ಕಾಪಾಡೋ ಗುಣನೂ ಐತಿ ನಮ್ಮಲ್ಲಿ. ಆದ ಅರಿಶಿನ ಕುಂಕುಮಕ್ಕ ಕೈ ಹಚ್ಚಕ ಯಾವಾರ ಬಂದ್ರ ಅಡ್ಡ ಕತ್ತರಿಸ್ತೇನೆ. ಗೌಡ, ನೀನು ಯೋಚನೆ ಮಾಡೋದು ತಪ್ಪು. ಆ ಮೀನಾಕ್ಷಿ ತಂಟೆಗೆ ಹೋಗಬೇಡ. If you think your bad time, I am your dad.
ಹೋಗಲೇ ಬಚ್ಚ ನನ್ನ ಮಗನೇ, ನಿನ್ನಂತ ಸಾವಿರಾರು ಕುರಿಗಳು ನನ್ನ ಆಸ್ತಿಯಲ್ಲಿ ಇಟ್ಟುಕೊಂಡಿರುವಾಗ ನಿತ್ಯ ಬೆಳಗಾದರೆ ಬಡವರ ರಕ್ತ ಹೀರುತ್ತರೆ ವಜ್ರೇಗೌಡನ ಅಂಜಿಕೆ ಮಾತನ್ನು ಹೇಳ್ತೀಯ ಮಗನೇ? ಸಾಧ್ಯವಿಲ್ಲ. ಗುಡುಗುಸಿಲಿಗೆ ಒಂದದ ಈ ದೇಹ ನಿನ್ನಂತ ನಾಯಿಗಳಿಗೆ ಅಂಜುತ್ತಲ್ಲೇ ಮಗನ, ಎಂದಿಗೂ ಅಂಜುವುದಿಲ್ಲ. ಗೌಡರು ಈಗಿನದಲ್ಲ ಮಗನೇ, ಬಹುಶಃ ಬ್ರಿಟಿಷರ ಕಾಲದಿಂದ ಬಂದಿರುವುದು. ನಿಮ್ಮಂತ ಸಾವಿರಾರು ಹಂದಿಗಳು ಹೋಗ್ತವೆ, ಸಾವಿರಾರು ಹಂದಿಗಳು ಬರ್ತವೆ ಅಂದಾಗ ಗೌರಿಕೆ ಎಂಬುದು ನೀನು ಮಾಡಿದ್ದಲ್ಲ, ನಮ್ಮ ಮೇಯಾಗ ಐತಲೇ ಮಗನೇ, ನಮ್ಮ ಮೇಯಾಗ ಗೌಡ ಅಂದ್ರೆ ಹಿಂಗ ಇರ್ತದೆ, ನಾವು ಹೆಂಗ ಹೊಕ್ಕೆ ಮಗನ.
ಅಪ್ಪ, ನಮ್ಮ ಮನೆಗೆ ಬಂದು ನಮಗೆ ಬಾಯಿಗೆ ಬಂದಂತೆ ಮಾತನಾಡಿ ಹೋದ್ನಲ್ಲ, ಅವನನ್ನ ಸುಮ್ಮನೆ ಬಿಡಬಾರ್ದಾಗಿತ್ತಪ್ಪ.
ಏನ್ ಮಾಡ್ಲಿ ಮಗಳೇ, ಏನ್ ಮಾಡ್ಲಿ? ಇಂಥ ಹಲ್ಕ ಸುಳಿ ಮಕ್ಕಳಿದಾರಲ್ಲ, ನಮ್ಮನ್ನ ಕೊಲ್ಲಲಿಕ್ಕೆ ಬಿಡುವುದಿಲ್ಲ, ನಮ್ಮನ್ನು ಬಿಡಲಿಕ್ಕೆ ಬಿಡುವುದಿಲ್ಲ. ಇಂಥ ನಾಯಿ ಅಂತ ಮಕ್ಕಳು.
ಗೌಡ್ರ ತಂಗಿ, ಇದ್ರಾಗ ನಿಂಗೆ ಏನ್ ತಿಳಿಯಂಗಿಲ್ಲ. ಈ ಪುಸ್ತಕ ತಗೊಂಡ್ ಒಳಗ್ ಹೋಗುವ ನೀನ.
ನಿಂದೊಳೆ ತಲೆಹರಟೆ ಆಯ್ತು.
ಗೌಡ್ರ, ನೀವು ಹಾಕ್ತಿರುವ ಪ್ಲಾನ್ಗಳು ಬರೇ ದೊಡ್ಡ ಪ್ಲಾನ್ಗಳೇ ಇರ್ತವೆ.
ಅಂದ್ರೆ ನಿನ್ನ ಮಾತಿನ ಅರ್ಥ ಯಾಕಲೆ ವಿಕ್ರಮ, ಏನಾಯ್ತು?
ಯಾಕಂದ್ರೆ ಮೀನಾಕ್ಷಿನ ತರ್ತೇನೆ ಅಂತ ಹೇಳಿ ಹೋದ ನಿಮ್ಮ ಬೆಂಕಿ ಸತ್ಯ ಕೈ ಅವರ ಕೈಲಿಂದ ಹೊರಿಸ್ಕೋತಾ ಇದ್ದಾನೆ.
ಏನು, ನನ್ನ ಬೆಂಕಿ ಅವ್ರ ಕೈಲಿ ಹೊಡ್ಸ್ಕೋತಾ ಇದ್ದಾನ? ಯಾಕೆ, ಏನಾಗಿದೆ ಅವನಿಗೆ?
ಏನಾಗಿದೆ ಅಂದ್ರೆ ಅವನ ಸೈನ್ಯ ಬಲಿಷ್ಠವಾಗಿದೆ. ನಿಮ್ಮ ಬೆಂಕಿ ಹಾದಿಯಲ್ಲಿ ಸಿಕ್ಕ ಅವರ ಕೈಲಿ ಸಿಕ್ಕಾಪಟ್ಟಿ ಹೊರಿಸ್ಕೋದನ್ನು ನಾನು ಕಣ್ಣಾರೆ ನೋಡಿ ಬಂದಿದ್ದೇನೆ. ಅಷ್ಟೇ ಯಾಕೆ ಗೌಡ್ರೆ, ನಮ್ಮ ಹತ್ತಾರು ಫ್ಯಾಕ್ಟರಿಗಳಿಗೆ ಮುಷ್ಟಿಗೆ ಹಾಕಿ ಅವನ ಆಳುಗಳನ್ನು ಕುಂದಿರಿಸಿ.